ಸಖಿ,
ಅಮ್ಮ,
ಎಂತ
ಈಗ ಬಂತು.
ಈಗ ಒಂದು ಗಟ್ಟಿ ಧೈರ್ಯ ಬಂತು ನನಗೆ.
ಎಂತಕ್ಕೆ?
ಎಲ್ಲಾದರೂ ಒಂದು ಅನಿವಾರ್ಯತೆಯಲ್ಲಿ ಒಂದು ಹೆಣ್ವೇಷ ಮಾಡಿಸ್ಬೋದು ನೀನು.
ಹಾ, ಅನಿವಾರ್ಯಕ್ಕೆ ಮಾಡೋದಿಲ್ಲ.
ವಿಶೇ
ನೀನೇ ನೀನೇ ಪುರುಷ ಪಾತ್ರ ಮಾಡಿದ್ರೆ
ವಿಶೇಷ ಆಕರ್ಷಣೆ.
ವಿಶೇಷ ಆಕರ್ಷಣೆ ಮಾಡಬಲ್ಲೆ.
ಹೌದಾ?
ನೀವೆಲ್ಲಾದ್ರೂ ಹೆಣ್ಣು ವೇಷ ಮಾಡಿದ್ರೆ ಜಾಗ್ರತೆ,
ಇದೆಂತದ?
ಮೀಸೆ ತೆಗಿಲಿಕ್ಕಿಲ್ಲ, ಮೀಸೆ ಬೇಕು.
ಸಖಿ, ಈಗ ಬಂದ್ಕೊಂಡು ನಾನು ಹಾಗೆ ನಾನು ಹೀಗೆ ಓ ಚಿನ್ನಾರನ್ನ ಅಂತ ಹೇಳಿದ್ರೆ ಆಗುದಿಲ್ಲ.
ಹಾ ಹ್ಮ್ ಹ್ಮ್ ಹಾ ಹೌದು
ನನಗೆ ಯಾರ ಹತ್ರ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ, ನಾನು ಯಾರ ಮುಖವನ್ನು ನೋಡೋದಿಲ್ಲ.
ಹೌದೌದು.
ಹ್ಞೂ
ಹ್ಮ್ ನೋಡ್ಬೇಡಿ ನೀವು.
ಸಖಿ, ನನ್ನ ಪರವಾಗಿ ನೀನು ಮಾತಾಡ್ಬೇಕು.
ಅಮ್ಮ,
ನನ್ನ ಬಗ್ಗೆ ನೀನು ಇಲ್ಲಿತ್ಕೋ ಇಲ್ಲಿತ್ಕೋ.
ನಿಮ್ಮ ಬಗ್ಗೆ ನಾನಾ?
ಓ, ಈಗ ಅವ್ರ ಹತ್ರ ಮಾತಾಡೋದಿಲ್ಲ, ಅವರ ಬಗ್ಗೆ ಇವಳು,
ನನ್ನ ಹಾ ಹಾ ನನ್ನ ಬಗ್ಗೆ
ನಾನು
ನಿನ್ನ ಬಗ್ಗೆ ನಿನ್ನ ಬಗ್ಗೆ
ಬುಗ್ಗಿ ಅಲ್ವಾ? ನನ್ನ ಬಗೆಗೆ ಹಾ
ನಿನ್ನ ಬಗ್ಗೆಗೆ ನಾನು, ಅವಳು ಅವ್ರ ಬಗ್ಗೆ ಬಗ್ಗೆ
ಬಗೆ
ಅವರ ಬಗ್ಗೆ,
ಅವ್ರ ಬಗ್ಗೆ ಅವಳು, ನಿನ್ನ ಬಗ್ಗೆ ನಾನು.
ಹಾ ಹಾ
ಅವರ ಬಗ್ಗೆ ನೀವು.
ಹಾ ಸರಿ ಆಯ್ತು.
ಸಖಿ, ಸರಿ ನಿಂತ್ಕೋ.
ಅಮ್ಮ ಸರಿ ಇದ್ದಿದ್ದೆ ನಿನ್ನ ಹೇಗೆ ಅಮ್ಮ?
ಸಖಿ ಸರಿ ನಿಂತು.
ಹಾ
ಏ ಯಾರು ಯಾರಿಗೆ ಹೇಳೋದು?
ಅಲ್ಲಲ್ಲ, ಹಾ ಅದೇ ಹಾಗೆ ಬರಬೇಕು ಅಂತ
ನೋಡು, ನಾನು ಹೇಳಿದ ಹಾಗೆ ಹೇಳಬೇಕು.
ಹಾ ಆದಿತಮ್ಮ.
ಒಂದಕ್ಷರ ಹೆಚ್ಚಾಗ್ಲಿಕ್ಕಿಲ್ಲ, ಒಂದಕ್ಷರ ಕಡಿಮೆ ಆಗ್ಲಿಕ್ಕಿಲ್ಲ.
ಹಾ ಆದಿತಮ್ಮ, ಸ್ವಲ್ಪ ಸ್ವಲ್ಪ ಹೇಳಿ, ಸ್ವಲ್ಪ ಸ್ವಲ್ಪ ಹೇಳಿ
ಬರ್ಕೊಡ್ಲಿಕ್ಕೆ.
ಯಾವುದು?
ವಿಷಯ.
ಹಾ, ನಿನಗಾಗಿ ಸ್ವಲ್ಪ ಸ್ವಲ್ಪವೇ ಹೇಳಬೇಕು.
ಹ್ಮ್ ಆಯ್ತಮ್ಮ, ಆಯ್ತು.
ನಾನು ಹೇಳಿದ ಹಾಗೆ ಹೇಳಬೇಕು. ಆಡುವ ಮಾತು ನೀನಲ್ಲ, ನಾನು ಮಾತಾಡಿದಾಗಿರ್ಬೇಕು.
ಹಾ ಆದಿತಮ್ಮ.
ಸಖಿ, ಮೊದಲನೇ ಪ್ರಶ್ನೆ, ಇಲ್ಲಿಗೆ ಯಾಕೆ ಬಂದದ್ದು?
ಅಮ್ಮ, ಹಾ ಇಲ್ಲಿಗೆ ಯಾಕೆ ಬಂದದ್ದು?
ಇಲ್ಲಿ ಯಾಕೆ ಬಂದಿದ್ದು?
ಮತ್ತೆ ಎಲ್ಲಿಗೆ ಹೋಗ್ಬೇಕಿತ್ತು?
ಮತ್ತೆ ಎಲ್ಲಿ ಹೋಗ್ಬೇಕಿತ್ತು?
ಬೇರೆ ಕಡೆ ಹೋದ್ರೆ ನಿಮ್ ಕಾಲ್ ಮುರಿದು ಮನೇಲಿ ಕೂರಿಸ್ತೇನೆ. ಬೇರೆ ಎಲ್ಲಿ ಹೋಗ್ತೀರಿ ನೀವು? ಹಾ ಬೇರೆ ಕಡೆ ಹೋಗ್ತೀರಾ?
ನಾ ಬೇರೆ ಎಲ್ಲೋಗಿ ಸಾಯ್ತೀನಿ ಮರೈತಿ, ನಿನ್ ಬಿಟ್ಟು ಮತ್ತೆ ಯಾರಿದ್ರು ನನಗೆ?
ಹಾ ಮತ್ತೆ ಹಾ ಮತ್ತೆ ಒಂದು
ಅವ ಹೇಳಿದ್ದು, ನೀವು ಅಲ್ಲೇ ಹೇಳು.
ಬೇರೆ ಎಲ್ಲಿ ಹೋಗ್ಬೇಕಿತ್ತು?
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿ ಹೋಗ್ಬೇಕಿತ್ತು.
ಅಲ್ಲಿ ಹೋಗ್ಬೇಕಿತ್ತು.
ಅಲ್ಲಿಗೆ ಅಂದ್ರೆ ಅಲ್ಲಿಗೆ
ಅಲ್ಲಿಗೆ ಎಲ್ಲಿಗೆ
ಅಲ್ಲಿಗಂದ್ರೆ ಎಲ್ಲಿಗೆ ಗೊತ್ತಾಗ್ಲಿಲ್ವಾ?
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 ಗೊತ್ತಾಗ್ಲಿಲ್ಲ ಅಂತಲೇ ಕೇಳಿದ್ದೀಗ.
ಗೊತ್ತಾಗಲ್ಲ ಅಂತಲೇ ಕೇಳಿದಲ್ಲ.
ಗೊತ್ತಾಗ್ಲಿಲ್ಲ ಅಂತೇಳಿ ಕೇಳಿದ್ದೀಗ.
ಹ್ಮ್ ಆಗಲಿ.
ಬನ್ನಿ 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 ಬನ್ನಿ
ಹಾ.
ಹೇಳು ಹೇಳು
ಮಾಡಿ.
ಹೇಳು ಹೇಳು, ಸರಿ ಹೇಳು,
ನಿಮ್ಮಲ್ಲಿ ಹೇಳಲಿಕ್ಕಾಗ್ಲಿಲ್ವಾ?
ನಿನ್ನ ಕರ್ಮ ಹೆಚ್ಚಿರಿಸ್ಬೇಡ.
ಹಾ ಓ ಬೇಗ ಮಾಡಿ, ಹೊಡಿತಾ ಇದ್ದಾರೆ ಅವರು.
ಹೇಳು ಸರಿ.
ಎಂತ ಬೇಗ ಮಾಡುದು ಮರೈತಿ
ತಿರ್ಸಿ.
ಹಾಗೆ ಅಂತ ಇನ್ನೊಂದ್ಸರಿ ತೋರಿಸು ಅವನಿಗೆ.
ನೀ ಎಂತ ತೋರ್ಸ ತೋರ್ಸ.
ಸರಿ ತಿರ್ಸಿ.
ತಿರ್ಸ್ಲಿಕ್ಕೆ ಬರೈತಿ.
ಹಾ
ಮೊದ್ಲಾದ್ರೆ ತಿರುಗ್ತಿತ್ತು, ಈಗ ತಿರುಗುದಿಲ್ವೇ?
ನಾನ್ ತಿರ್ಸ್ತೇನೆ.
ಅಯ್ಯಪ್ಪ, ತಿರ್ತಿ.
ಹಾ ಚಿನ್ನ.
ಅಯ್ಯಪ್ಪ, ನಿನ್ನ ಕರ್ಮ. ಇವತ್ತು ಸೊಂಟ ಹೀಗಾದ್ರೆ ಮತ್ತೆ ನನ್ನ ಕತೆ ಅಂತ.
ಅದೆಲ್ಲ ಬೇಡ, ಯಾಕೆ ಸಿಟ್ಟು ಅಂತ ಹೇಳಿ ಕೇಳು.
ಅಲ್ಲ ಬೇಡ, ಯಾಕೆ ಸಿಟ್ಟು ಅಂತ ಹೇಳ್ಬೇಕು?
ಹಾ, ಅದೆಲ್ಲ ಬೇಡ, ಎಕ್ಸಿಟ್ ಅಂತ ಹೇಳ್ಬೇಕು.
ಇದ್ದಾಳಲ್ಲ ಒಬ್ಳು ಅಂತ ಹೇಳು.
ಇದ್ದಾಳಲ್ಲ ಒಬ್ಳು.
ಇದ್ದಾಳೆಲ್ಲ ಒಬ್ಳು,
ಬಹಳಷ್ಟು ಜನ ಇದ್ದಾರೆ.
ಅದವ್ರಿಗೆ ಗೊತ್ತಿಲ್ಲ. ಅವ್ರ ಲೆಕ್ಕ ಅವ್ರ ಲೆಕ್ಕ ಒಬ್ಳೆ ಅಂತ ನಂಗೆ ಗೊತ್ತು ನಿಂಗೆ ಎಷ್ಟು ಜನ ಇದ್ರು ಅಂತೇಳಿ. ನಿನ್ನೆ ಹೆಂಡ್ತಿ ಪಾಪ ಮಾರ ಸುಮ್ಮನೆ ಹೇಳುದು.
ಅವಳಂದ್ರೆ ಯಾರು ಅಂತ ಕೇಳ.
ಅವಳಂದ್ರೆ ಯಾರ? ಹೇಳಲ್ಲ. ಅವಳಂದ್ರೆ ಯಾರ?
ಅವಳಂದ್ರೆ ಯಾರು?
ಕುಲವತಿ, ಗುಣವತಿ, ವಿದ್ಯಾವತಿ, ರೂಪವತಿ ಇದ್ದಾಳಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು.
ಕುಲವತಿ, ಗುಣವತಿ, ವಿದ್ಯಾವತಿ, ರೂಪವತಿ ಇದ್ದಾಳಲ್ಲ ಅಲ್ಲಿ.
ಇಲ್ಲಿ ಕರು ಅಂತ ತೆಗಿತದೆ ಮರ ಇದೊಂದು. ಹಾ, ಕುಲವತಿ, ರೂಪವತಿ, ವಿದ್ಯಾವತಿ, ಗರ್ಭವತಿ.
ಗುಣವತಿ,
ಗುರುಪತಿ
ಅದೇ ಹಾ ಹಾ ಕುಲವತಿ, ರೂಪವತಿ, ಗುಣವಂತೆ,
ಗುಣವತಿ, ವಿದ್ಯಾವತಿ.
ಗುಣವಂತ ಅಲ್ಲ,
ಹಾ ಮರವಂತೆ. ನೀರು ತುಂಬಿತ್ತು ಈಗ ಅಲ್ಲೇ. ಮರವಂತೆ, ನಾಡ ಪೊಳಗಡು ಎಂತದೆ
ಅಮ್ಮ ಸರಿ ಹೇಳಿ.
ಹ್ಮ್
ಹೇಳ್ತೆ ಸರಿ. ಅದೇ ಗುಣವತಿ, ರೂಪವತಿ, ವಿದ್ಯಾವತಿ ಅವಳಿದ್ಲಂತ ಯಾರದು?
ಅದೇ ರುಕ್ಮಿಣಿಯ.
ಅದೇ
ಅವಳ ಹೆಸರು ಹೇಳುದಿಲ್ಲ, ಅವಳ ಬಂದ ರೀತಿ ಹೇಳ್ತೇನೆ ನಾನು.
ಹಾ ಹೇಳು ಹೇಳು ಹೇಳು.
ಕಳವಿನೋಡಿ ಬಂದವಳ ಕಳವಿನಿಂದೋಡಿ ಕಳವಿನಿಂದೋಡಿ ಬಂದವಳ ಓಡಿ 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 ಬಂದವಳ ಬಂಧುಗಳ ಮಾನವನು ತೆಗೆದವಳ ಬಂಧುಗಳ ಮಾನವನು ತೆಗೆದವಳ. ಇಳೆಯೊಳು ಖ್ಯಾತಿಯ ಪಡೆದ ಸಂಪನ್ನೆಯ, ಇಳೆಯೊಳು ಖ್ಯಾತಿಯ ಪಡೆದ ಸಂಪನ್ನೆಯ ಚಲುವೆಯ ಚಪಲೆಯ ಚಲುವೆಯ ಚಪಲೆಯ ನಿಲಯ ಬಿಟ್ಟಲ್ಲಿಗೆ ಯಾಕಿಲ್ಲಿ ಕೈ ತಂದ ನಿವನು, ಯಾಕಿಲ್ಲಿ ಕೈ ತಂದ ನಿವನು, ನೀರೇನಿ ಕೇಳೆ ಬಂದ ಕಾರ್ಯವನು.
ಕಳವಿನಿಂದೋಡಿ ಬಂದವಳ
ಸಖಿ, ನಾನು ಅವಳ ಹೆಸರು ಹೇಳೋದಿಲ್ಲ, ಅವಳು ಬಂದ ರೀತಿಯನ್ನು ಹೇಳ್ತೇನೆ.
ಅಮ್ಮ. ಹ್ಮ್ ಹಾ, ಅವಳು ಅವಳು
ಅವಳು ಅವಳು ಕಳವಿನಿಂದ ಬಂದವಳು.
ಹಾ ಅವಳು ಅವಳು ಕಳವಿನಿಂದ ಬಂದವಳು.
ಹಾ ಹಾ ಅವಳು ಅವಳು ಕಳತೂರಿಂದ ಬಂದವಳು.
ತಿನ್ನ ಕೊಡ್ತೂರ ಕೊಟ್ಟಿನ ಮುಖ್ಯ ಗೊತ್ತಲ್ವಾ? ಕಳವಿನಿಂದ ಬಂದವು
ಹಾ, ಕಳ ಕಳ ಕಾಳವರದಿಂದ ಬಂದವಳು.
ಕಾಳವರಲ್ಲ, ಕತ್ತಿ ಕತ್ರಿಗುಪ್ಪೆ ಕಳವಿನಿಂದ ಬಂದವಳು.
ಹಾ, ಕಳವಿಂದ.
ಸಖಿ, ಯಾರಂತ ಗೊತ್ತಾಗದೇ ಇರ್ಬೋದು.
ಹಾ ಹಾ ಹೌದು.
ಅವಳ ರೀತಿ ನೀತಿಗಳು, ಅವಳ ಚರ್ಯ ಚಟುವಟಿಕೆಗಳನ್ನು ನಾನು ಹೇಳ್ತೇನೆ.
ಹಾ ಹಾ ಅವಳು ಹಾ ಹಾ ಹ್ಮ್
ಅವಳು ಕುಂಡಿನಾಪುರದವಳು, ಕುಂಡಿನಾಪುರದ ಭೀಷ್ಮಕನ ಮಗಳು. ಅವಳ ಚರಿತ್ರೆ ಕೇಳ್ಬೇಕೆ ಕೇಳ್ಬೇಕೆ?
ಹಾ ಹೇಳಿ ಅಮ್ಮ. ಹಾ ಹೇಳಿ ಅಮ್ಮ.
ಅವಳು ಚಿಕ್ಕವಳಿರುವಾಗ ತಂದೆಯ ತೊಡೆಯ ಮೇಲೆ ಕುಳಿತು ಆಟ ಆಡುತ್ತಾ ಇರುವಾಗ ಹರಿದಾಸರ ಹರಿಕೀರ್ತನೆಗಳನ್ನು ಕೇಳಿ ಇಷ್ಟು ಚಿಕ್ಕ ಮಗುವಿಗೆ ಇಷ್ಟು ಚಿಕ್ಕ ಮಗುವಿಗೆ ಕೃಷ್ಣನ ಮೇಲೆ ಪ್ರೀತಿ ಹುಟ್ಟಿತಂತೆ.
ಹಾ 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 ಹೇ ದೇವ್ರೇ, ಹಾಗೆ ಅವಳು ಅವಳು
ಹೇಳಾಗೆ ಹೋಗಿ
ಹ್ಮ್
ಕುಂಡಿನಾಪುರದವಳು.
ಅವಳು ಅವಳು ಕುಂಡಿನ ಹಾ ಪರ
ಪುರ.
ಹಾ ಅವಳು ಸಣ್ಣವಳಿರುವಾಗ ಕೃಷ್ಣನ ಮೇಲೆ ಪ್ರೀತಿ ಹುಟ್ಟಿತಂತೆ.
ನೀ ತಿನ್ ಸೊಂಟ ರಾಕ್ ಬಡೀತಿ ನಿನಗೆ.
ಅವ್ರು ಮಾಡ್ದಾಗೆ ನಾನು ಮಾಡ್ಬೇಕು, ಅವ್ರು ನನಗೆ ಊಟ ಕೊಡುದಿಲ್ವಾ?
ಹಾಂ ಹಾಂ, ಅವ್ರು ಮಾಡೋದು ನೀ ಮಾಡು, ನಾಳೆ ಸೊಂಟ ತಗೋ ನನಗೆ.
ನೀವು ಹಾಗೆ ಮಾಡಿ.
ಹಾಂ, ಅವಳು ಅವಳು ಅದೇ ಅಂತ ಹೇಳ್ದಲ್ಲ ಅದೇ.
ಹ್ಮ್
ಹಾ, ಕುಂಡಿನಾಪುರದವರು ಭೀಷ್ಮಕನ ಮಗಳು, ನಮ್ಮೂರು ಕೂವ.
ಹೌದೌದು. ಹಾಂ ಹಾಂ, ನಿಮ್ಮ ರುಕ್ಕುವ ಇದಾ? ಅವಳು ಬೇರೆ ಯಾರು ಅಲ್ಲ, ನಮ್ಮ ರುಕ್ಕುವೇ.
ಏ
ಹಾ ನಿಮ್ಮ ರುಕ್ವ?
ಹಾಂ ಹಾಂ,
ಹಾ ನಿಮ್ಮ ಮುಸುಡಿಗೆ ನಾನು ಬಿದ್ದಿದ್ದೇ ಹೆಚ್ಚು, ನಿಮ್ಮ ಚಂದಕ್ಕೆ ನಾನು ನಿಮ್ಮ ಮದುವೆ ಆಗಿದ್ದೆ ಹೆಚ್ಚು. ರುಕ್ಕು ಅಂದ್ರೆ ಯಾರು ಅವಳು?
ಅಯ್ಯೋ ನಂಗೆ ರುಕ್ಕು ಒಣಜ ಪೂರ್ತಿ ನೀನೆ.
ಮತ್ತೆ ಯಾರು?
ಹಾಂ, ಅವ್ರು ಹೇಳುದು
ಸಖಿ, ಅವಳ ಕತೆ ಕೇಳ್ಬೇಕಮ್ಮ.
ಹಾ ಹಾ ಏನು?
ಅವಳ ಅಣ್ಣ ರುಕ್ಮ ಚೈತೇಶ ಶಿಶುಪಾಲನಿಗೆ ನಿಶ್ಚಯಿಸಿದ ಮದುವೆ ಮಾಡ್ಬೇಕೆನ್ನುವ ಹಾಗೆ.
ಹಾ ಹ್ಮ್ ಹೌದಾ?
ಆದ್ರೆ ಅವಳು ನೋಡ್ಬೇಕು, ಪ್ರೇಮ ಪತ್ರ ಬರೆದದ್ದು.
ಹಾ ಹೌದಾ?
ಅಯ್ಯೋ, ನನ್ನ ದೇವರಿಗೆ ಪ್ರೇಮ ಪತ್ರ ಬರೆದದ್ದು ಕೃಷ್ಣ ಸ್ವಾಮಿಗೆ.
ಹೌದಾ?
ನೀವಿಲ್ಲದಿದ್ರೆ ನಾನು ಬದುಕುವುದಿಲ್ಲ, ಕಾಳಿಕಾಲಯಕ್ಕೆ ಬರ್ತೇನೆ, ಆ ಸರಿಯಾದ ಸಮಯಕ್ಕೆ ನೀವು ಬರಬೇಕು, ಇಲ್ಲದಿದ್ರೆ ನಾನು ಸಾಯ್ತೇನೆ ಅಂತ ಹೇಳಿ ಬರೆದ್ಲು.
ಹಾ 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 ಮಾಡ್ಕೊತಿ
ಅವಳು ದೊಡ್ಡ ಮಾಟಗಾತಿ, ಕುಂಡಿನಾಪುರದವಳು ಮಾಟಗಾತಿ. ಆ ಪ್ರೇಮ ಪತ್ರ ಬರೆಯುವಾಗ ಪತ್ರದಲ್ಲಿ ಭಸ್ಮ ಹಾಕಿದ್ಲು.
ಭಸ್ಮ.
ಭಸ್ಮ ಹಾಕಿ ಬರದ್ಲಾ. ಇವರಿಗೆ ಸ್ವಲ್ಪ ದೃಷ್ಟಿದೋಷ ನಮ್ಮನೆಯವರಿಗೆ.
ಹೌದಾ?
ಹೌದು, ಅವರಿಗೆ ಸಣ್ಣ ಅಕ್ಷರ ತೋರುದಿಲ್ಲ.
ಹಾ ಹಾ
ಹತ್ರ ಹಿಡಿದು ನೋಡಿದ್ರ ಆ ಭಸ್ಮ ಮೂಗಿ ಹೋಯಿತು, ತಲೆ ಹಾಳಾಗಿ ಹೋಯಿತು, ಹಾಳಾಗಿ ಹೋಯಿತು.
ಹಾಗೆ ಹಾ ಹಾ
ಆ ರುಕ್ಮಿಣಿಯನ್ನು ಓಡಿ ಮದುವೆಯಾಗಿ ಬಂದ್ರಲ್ಲ, ಆ ರುಕ್ಮಿಣಿ ಹೋಗಿ ಕೇಳು.
ಹಾ ಆ ರುಕ್ಮಿಣಿಯನ್ನು ಮದುವೆಯಾಗಿ ಬಂದ್ರು.
ಅಲ್ಲ ಅಲ್ಲ, ಸಣ್ಣ ಅಕ್ಷರ ನಿಂಗೆ ತೋರುದಿಲ್ಲ ಅಂತೆ.
ಅಲ್ವಾ?
ನೀನು
ಅಲ್ಲಿ
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ, ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ. ವನಜದಳಾಂಬಕಿ ನಿನ್ನ ಮಾತುಗಳಿಗ, ವನಜದಳಾಂಬಕಿ ನಿನ್ನ ಮಾತುಗಳಿಗ ಮನಕ್ಕೆ ಸಂಶಯವಾಗಿ ತೋರುತ್ತಲಿರುತ್ತಿದೆ, ವಿನಯದಿ ನೆಲೆಯ ಪೇಳೋ. ನೀನಲ್ಲದಿಲ್ ನೆನಗಾರು ಪ್ರಿಯದವಳು, ಅನ್ಯಳಿಗಿತ್ತ ಘನವಸ್ತುವೇನು ವಿಸ್ತರಿಸು ಶೀಘ್ರದೊಳೋ. ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ.
ಓ ಭಾಮ, ಈ ರೀತಿಯಾಗಿ ಸಿಟ್ಟನ್ನು ಮಾಡಿಕೊಳ್ತಾ ಇದ್ದೀ.